ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ವ್ಲಾಗ್ಸ್ನ ನೋಡಿ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ ಅಂತ ಗೊತ್ತಾಗ್ತಿದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಯೂಸ್ಫುಲ್ ಆಗುತ್ತೆ. ಅದರಿಂದಾಗಿ ಅದಕ್ಕೆ ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಆ ನಂತರ ನೋಡಿ ವೀಡಿಯೋಸ್ಗಳನ್ನ. ಓಕೆ, ಇವತ್ತು ನಾನು ಊಟಕ್ಕೆ ಅಂತ ಹೇಳ್ಬಿಟ್ಟು ಪನ್ನೀರು ಮತ್ತು ಪಾಲಕ್ ಇದೆ ಮನೆಯಲ್ಲಿ, ಅದನ್ನು ಯೂಸ್ ಮಾಡ್ಕೊಂಡು ಏನಾದ್ರು ಮಾಡೋಣ ಅಂತ ಪಾಪುನ ಅಮ್ಮನ ಮನೆಗೆ ಕಳಿಸಿದ್ದೀನಿ. ಪಾಪುಗೋಸ್ಕರನೇ ತಂದಿದ್ದು ಪನ್ನೀರು ಮತ್ತು ಪಾಲಕ್ ಎರಡೂ ಕೂಡ. ಅವಳ ಅಮ್ಮ ಮನೆಗೆ ಹೋದ್ಲಲ್ಲ, ಸೊ ಇನ್ನು ಅದು ಇದು ಮಾಡೋದು ಬೇಡ, ಯೂಸ್ ಮಾಡ್ಕೊಂಬಿಡೋಣ ನಾವೇನೆ ಅಂತ ಹೇಳ್ಬಿಟ್ಟು ಪನ್ನೀರು ಮತ್ತು ಪಾಲಕ್ ಹಾಕಿ ಇವತ್ತು ರೆಸಿಪಿ ಮಾಡ್ತಿದ್ದೀನಿ. ಕಿರುಗೆ ಮೊದಲೆಲ್ಲ ನಾನು ಏನಾದ್ರು ಒಂದು ವೆರೈಟೀಸ್ ಮಾಡ್ಕೊಡ್ತಿದ್ದೆ ಪಾಪು ನನಗೆ ಆಗೋಕ್ಕೆ ಮುಂಚೆ, ನನ್ನ ಪಾಪ ಆಗೋಕ್ಕೆ ಮುಂಚೆ. ಆ ಪಾಪು ಆದಮೇಲೆ ಅವಳು ನೋಡ್ಕೊತ ನಂಗೆ ಟೈಮ್ ಸಿಗ್ತಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ವೆರೈಟೀಸ್ ಕಮ್ಮಿ ಆಗಿದೆ. ಅದಕ್ಕೆ ಅವರಿಗೆ ಈಗ ಪಾಪು ಇಲ್ವಲ್ಲ, ಏನಾದ್ರು ಸ್ಪೆಷಲಾಗಿ ಮಾಡಿಕೊಡೋಣ ಅಂತ ಅನ್ನಿಸ್ತು. ಪಾಲಕ್ಕು ಮತ್ತು ಪನ್ನೀರ್ ಹಾಕಿ ಪಾಲಕ್ ಪನ್ನೀರ್ ಕರಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, ಅದೇನು ಡಿಫ್ರೆಂಟ್ ಇರುತ್ತೆ, ಈ ಥರ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಪನ್ನೀರ್ ಬಟರ್ ಕರಿ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು Palak chapathi ಮಾಡ್ತಾಯಿದ್ದೀನಿ. ಫಸ್ಟು ಚಪಾತಿ ಮತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂದ್ಕೊಂಡೆ, ಈಗ ಬೇಡ ಅಂದ್ಬಿಟ್ಟು ಬಟರ್ ಪನ್ನೀರು ಮತ್ತು ಪುನಃ Palak chapathi ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಬಟರ್ ಪನ್ನೀರ್ಗೂ ಮತ್ತು ಪಾಲಕ್ ಚಪಾತಿಗೆ ಏನೆಲ್ಲ ಬೇಕು ರೆಸಿಪಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಬನ್ನಿ. ಫಸ್ಟು ಪಾಲಕ್ ಚಪಾತಿಗೆ ಕಲಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಡೋಣ ಅಂತ ಹೇಳಿ ಇದು ತೊಗೊಂಡಿದ್ದೀನಿ. ಇಲ್ಲಿ ಬಂದು ಎಷ್ಟು ಪಾಲಕ್ ತೊಗೊಂಡಿದ್ದೀನಿ ನಾನು. ಇದು ಆಲ್ರೆಡಿ ಬಿಡಿಸಿಟ್ಟಿರುವಂಥದ್ದು, ಇದನ್ನು ತೊಳ್ಕೊಬೇಕು. ಇಲ್ಲಿ ಆಲ್ರೆಡಿ ಒಂದು ಬೌಲಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ಪಾಲಕ್ನ ಬೇಯಿಸ್ಕೊಂಡು ಆ ನಂತರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಪಾಲಕ್ನ ಬೇಯಿಸ್ತೇನೆ ಹಾಗೆ ಗ್ರೈಂಡ್ ಮಾಡಿ ಚಪಾತಿ ಜೊತೆ ಕಲಿಸ್ಕೊಂಡ್ರೆ ಅದು ಚಪಾತಿ ಬೇಯಿಸ್ಬೇಕಾದ್ರೆ ಅಷ್ಟು ಇದು ಬೇಯಲ್ಲ, ಅದರಿಂದಾಗಿ ಟೇಸ್ಟು ಹಸಿ ಹಸಿ ಥರ ಸ್ಮೆಲ್ ಬರುತ್ತೆ. ಇದು ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಫಸ್ಟ್ ಇದನ್ನು ಒಂದು ಸಲ ಸ್ವಲ್ಪ ಬೇಯಿಸ್ಕೋಬೇಕು. ಅದಕ್ಕೀಗ ನಾನು ಇದನ್ನು ತೊಳೆದ್ಬಿಟ್ಟು ಒಂದು ಹಿಡಿಯಷ್ಟು ಪಾಲಕ್ನ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಸ್ವಲ್ಪ ಬೇಯಿಸ್ಕೊತೀನಿ, ಒಂದೆರಡು ಕುದಿ ಬರೋ ಥರ ಬೇಯಿಸ್ಕೊತೀನಿ.
ಪಾಲಕ್ನ ನಾನೀಗ ಚೆನ್ನಾಗಿ ತೊಳೆದು ಬೇಯಕ್ಕೆ ಹಾಕಿದ್ದೀನಿ. ಇದು ತುಂಬ ಏನು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ, ಎರಡು ಕುದಿ ಬಂದರೆ ಸಾಕು, ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಈ ಥರ ಬೇಯಿಸೋದ್ರಿಂದ ಅದ್ರ ಹಸಿ ಸ್ಮೆಲ್ಲು ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಬೇಯಿಸ್ಕೊಂಡ ನಂತರ ನಾನು ಈ ರೀತಿ ಜಾರಿಗೆ ಹಾಕ್ಕೊಂಡು ಅದನ್ನು ರುಬ್ಕೊತೀನಿ. ಇದು ಈ ಥರ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದಾಗಿ ತರ್ತರಿ ಎಲ್ಲ ಸಿಗೋದಿಲ್ಲ, ನೀಟಾಗಿ ಪೇಸ್ಟ್ ಆಗಿರುತ್ತಲ್ಲ, ಅದರಿಂದ ಚಪಾತಿ ಜೊತೆ ಕಲಸೋದಕ್ಕೆ ತುಂಬ ಈಸಿ ಆಗುತ್ತೆ.
ಈಗ ರುಬ್ಕೊಂಡಿದ್ದ ನಂತರ ನಾನು ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಇದರಲ್ಲಿ 10 ಚಪಾತಿ ಮಾಡ್ಬೋದು. ಅದರಿಂದಾಗಿ ನೀವು ನಿಮ್ಮ ಮನೆಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ಪುನಃ ನಾನು 1 ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಪ್ಯೂರಿನೂ ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾವು ಚಪಾತಿ ಅದಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಸಾಕು. ಈ ಪಾಲಕ್ನ ನಾವು ಯೂಸ್ ಮಾಡೋದ್ರಿಂದಾಗಿ ಚಪಾತಿ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ನಾರ್ಮಲ್ ಚಪಾತಿಗಿಂತ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಪಾಲಕ್ನ ತಿನ್ನೋದ್ರಿಂದ ನಾವು ಐರನ್ ಅಂಶ, ಕ್ಯಾಲ್ಸಿಯಂ ಅಂಶ ಎಲ್ಲ ಸಿಗುತ್ತೆ. ಅದರಿಂದಾಗಿ ಏನು ಬರೀ ಚಪಾತಿ ತಿನ್ನೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು.
ನಾವು ಪನ್ನೀರ್ ಬಟರ್ ಕರಿಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಮತ್ತು ಕ್ವಿಕ್ಕಾಗಿ ಕೂಡ ಮಾಡ್ಬೋದು ಇದನ್ನು.
Paneer butter masala ಮಾಡೋದಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ದಪ್ಪ ಈರುಳ್ಳಿ 1 ಗೆಡ್ಡೆ ದಪ್ಪದಾಗ ಕಟ್ ಮಾಡ್ಕೋಬೇಕು. 2 ಟೊಮ್ಯಾಟೊ ಸಣ್ಣ ಸೈಜ್ದು ಅದನ್ನು ದಪ್ಪದಾಗ ಕಟ್ ಮಾಡ್ಕೊಂಡಿದ್ದೀನಿ. 1 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಅರ್ಧ ಇಂಚಷ್ಟು ಶುಂಠಿ ಮತ್ತು ಪನ್ನೀರು ಒಂದು 100 ಗ್ರಾಮಷ್ಟು ಸಾಕು. ನೆಕ್ಸ್ಟು ನಾನಿದು ಕ್ಯಾಪ್ಸಿಕಮ್ ಯೂಸ್ ಮಾಡೋದ್ರಿಂದ ಪನ್ನೀರು 100 ಗ್ರಾಮ್ ಸಾಕಾಗುತ್ತೆ. ಮತ್ತು ಸಣ್ಣದಾಗಿ ಹಚ್ಚಿಟ್ಟಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಇನ್ನೂ ತಿಕ್ನೆಸ್ಗೆ ಮತ್ತು ಟೇಸ್ಟಿಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಕಾಜು, ಅಂದರೆ ಗೋಡಂಬಿ ಬೇಕು. ಇದನ್ನು ನಾನು ಒಂದು 20 ಪೀಸ್ ತೊಗೊಂಡಿದ್ದೀನಿ, ಉಂಡೆ ಗೋಡಂಬಿ ತೊಗೊಂಡಿದ್ದೀನಿ ನಾನು. ಮತ್ತು ಪುನಃ ಇದಕ್ಕೆ ಬಟರ್ ಮಸಾಲ ಅಂತ ಅಂದಮೇಲೆ ಬಟರ್ ಬೇಕೇ ಬೇಕು, ಮತ್ತು ಎಣ್ಣೆ ಕೂಡ ಬೇಕು. ಮತ್ತು ಪುನಃ 2 ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ, ಅರ್ಶಿನದ ಪುಡಿ ತೊಗೊಂಡಿದ್ದೀನಿ 1 ಸ್ಪೂನಷ್ಟು, ಮತ್ತು ಪುನಃ ಖಾರದ ಪುಡಿ ಇಲ್ಲಿ 3 ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಅದನ್ನು ನೀವು ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಬೇಕಾದ್ರೆ ಹಾಕೋಬೋದು. ಅದಿಲ್ಲ ಅಂತ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ನಾನು ಸ್ಪೈಸಸ್ಗೆ 1 ಚಕ್ಕೆ, 2 ಲವಂಗ ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸೋಂಪು, ಸಣ್ಣ ಪೀಸಷ್ಟು ಏಲಕ್ಕಿ ತೊಗೊಂಡಿದ್ದೀನಿ. ತುಂಬ ಬೇಡ, ಸಣ್ಣ ಪೀಸಷ್ಟು ಏಲಕ್ಕಿ ಸಾಕು. ಇಷ್ಟು ಸ್ಪೈಸಸ್ ಇದ್ದರೆ ಸಾಕು. ಮತ್ತು ಲಾಸ್ಟಾಗಿ ಕಸ್ತೂರಿ ಮೇಥಿ ಬೇಕು. ಇಷ್ಟು ಐಟಮ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ನಾನಿಲ್ಲಿ 1 ಸ್ಪೂನಷ್ಟು ಬಟರ್ ಮತ್ತು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ನಾವು ಮೊದಲನೇದಾಗಿ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ನಾವು ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಬೇಕು. ನಾವು ಬ್ರೌನ್ ಕಲರ್ ಬರೋವರೆಗೂ ಕೂಡ ಈರುಳ್ಳಿನ ಬಾಡಿಸ್ಕೊಬೇಕು. ಈ ಟೈಮಲ್ಲಿ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಏನು ಬಿಡಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಈ ಟೊಮೊಟೊ ಬಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ನಂತರ ಏನೆಲ್ಲ ಸ್ಪೈಸಸ್ ತೊಗೊಂಡಿದ್ವಿ ಅದನ್ನು ಕೂಡ ಈಗ ಆ್ಯಡ್ ಮಾಡ್ತಾಯಿದ್ದೀನಿ.
ಈ ಸ್ಪೈಸಸ್ ಜೊತೆಗೆ ನಾನು ಕಾಜು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲನೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದಾಗಿ ಸಾಫ್ಟ್ ಆಗುತ್ತೆ, ಗ್ರೈಂಡ್ ಆಗೋದಕ್ಕೆ ಈಸಿ ಆಗುತ್ತೆ. ಮತ್ತು ಪುನಃ ನಾನು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. 2.5 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿದ್ದೀನಿ ಮತ್ತು 1 ಸ್ಪೂನಷ್ಟು ಅರ್ಶಿಣದ ಪುಡಿ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದೆಲ್ಲಾದರೂ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊತೀನಿ. ಈ ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಬೇಕು. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದಾಗಿ ಬೇಗ ಸಾಫ್ಟ್ ಆಗುತ್ತೆ, ಮಸಾಲೆ ಕೂಡ ತುಂಬ ನೈಸಾಗಿ ಗ್ರೈಂಡ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಕೂಡ ಈಗಲೇ. ಈಗ ನಾನು ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ. ಮೊದಲು ನಾನು ನೀರು ಆ್ಯಡ್ ಮಾಡ್ದೇ ರುಬ್ಕೊತೀನಿ, ಆ ನಂತರ ನಾನು ನೀರನ್ನ ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದಾಗಿ ತುಂಬ ನೈಸಾಗಿ ಗ್ರೈಂಡ್ ಆಗುತ್ತೆ ಮಸಾಲೆ. ಅದಕ್ಕೋಸ್ಕರ ಇದು ತುಂಬ ನೈಸಾಗೇ ಇರಬೇಕು ಪ್ಯೂರಿ. ಹಾಗೆ ಈ ಥರ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಮಸಾಲೆನ. ನೆಕ್ಸ್ಟು ನಾನು ಅದೇ ಪ್ಯಾನ್ಗೆ 4 ಸ್ಪೂನಷ್ಟು ಎಣ್ಣೆ ಮತ್ತು ಇನ್ನು ಅರ್ಧ ಬಟರ್ ಏನಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದೆರಡು ಕಾದ ನಂತರ ನಾನು ಪನ್ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಪನ್ನೀರನ್ನ ಫಸ್ಟು ಒಂದು ಸಲ ಫ್ರೈ ಮಾಡಿ ಎತ್ತಿಟ್ಕೊಬೇಕು. ಅದಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ಹಿಡೀಲಿ ಪನ್ನೀರ್ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈ ಥರ ಮಾಡೋದ್ರಿಂದ ಪನ್ನೀರ್ ಸಾಫ್ಟ್ ಬರುತ್ತೆ ಮತ್ತು ಟೇಸ್ಟ್ ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ಅದನ್ನು ತೆಗೆದಿಟ್ಕೊತಾ ಇದ್ದೀನಿ ಒಂದು ಬೌಲ್ಗೆ. ಅದೇ ಎಣ್ಣೆಗೆ ನಾನಿವಾಗ ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಈ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಮತ್ತು ಇದು ಎಣ್ಣೆಯಲ್ಲೇ ಫ್ರೈ ಆದರೆ ಚೆಂದ, ಆನಂತರ ಇದು ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಈರುಳ್ಳಿ ಹಾಕೋಕ್ಕೆ ಮುಂಚೆ ಫಸ್ಟು ಕ್ಯಾಪ್ಸಿಕಮ್ನ ಫ್ರೈ ಮಾಡಿಕೊಂಡು ಆನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲನೂ ಹಾಕಿದ ನಂತರ ಅದು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಮಿಶ್ರಣ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಿಶ್ರಣಕ್ಕೆ ಯಾವುದೇ ರೀತಿ ನೀರು ಹಾಕ್ತೇನೆ ಸ್ವಲ್ಪ ನಾವು ಹಾಗೆ ಫ್ರೈ ಮಾಡ್ಕೊಬೇಕು. ಇದನ್ನು ಮೇಲೆ ನಾವು ತಿಕ್ನೆಸ್ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ತೆಳು ಮಾಡ್ಕೊಬೇಕು. ಇದು ತಳ ಹಿಡಿಯೋದ ರೀತಿಯಲ್ಲಿ ಕೈ ಆಡ್ತಾ ಇರಬೇಕು. ಸ್ವಲ್ಪ ಉಪ್ಪು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಪನ್ನೀರ್ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿರ್ತೀವಿ, ಅದರಿಂದಾಗಿ. ನಂತರ ಈಗ ನಾನು ತೊಗೊಂಡಂಥ 2 ಸ್ಪೂನಷ್ಟು ಮೊಸರು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರು ಆ್ಯಡ್ ಮಾಡೋದ್ರಿಂದಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಪನ್ನೀರ್ ಕೂಡ ನಾನು ಈ ಟೈಮ್ ಆ್ಯಡ್ ಮಾಡ್ತಿದ್ದೀನಿ. ಪನ್ನೀರನ್ನ ಈಗಲೇ ಆ್ಯಡ್ ಮಾಡಿ ಒಂದೆರಡು ಕುದಿ ಮಾಡ್ಕೊಂಡು ಬರ್ಸ್ಕೊಂಡ್ರೆ ಪನ್ನೀರು ಅದು ಗ್ರೇವಿ ಟೇಸ್ಟ್ ಎಲ್ಲ ಹಿಡಿಯುತ್ತೆ. ಲಾಸ್ಟಲ್ಲಿ ನಾನು ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೇ ನಮಗೆ ತುಂಬ ಟೇಸ್ಟ್ ಕೊಡುವಂಥದ್ದು. ಈಗ paneer butter masala ರೆಡಿ ಆಗಿದೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಾನೀಗ ಚಪಾತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ಥರನೇ ಚಪಾತಿ ಒತ್ತುವಂಥದ್ದು. ಮಣೆ ಎಲ್ಲ ಇಟ್ಕೊಂಡಿಲ್ಲ ನಾನು, ಸೆಲ್ಫ್ ಮೇಲೆ ಚಪಾತಿ ಒತ್ತುತ್ತೀನಿ. ಅದರಿಂದಾಗಿ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಈಗ ಚಪಾತಿನ ಒತ್ತುತ್ತಾ ಇದ್ದೀನಿ.
ಈಸಿಯಾಗಿ ಬರುತ್ತೆ ಚಪಾತಿ ಒತ್ತಬೇಕಾದ್ರೂ ಲಟ್ಟಿಸ್ಬೇಕಾದ್ರೂ ಕೂಡ ಅಷ್ಟೇ. ನಾವು ಪಾಲಕ್ ಹಾಕಿದ್ರು ಅದೇನು ಕಚ್ಕೊಳ್ಳೋದಿಲ್ಲ. ಮತ್ತು ಚಪಾತಿನೂ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಇವನ್ ಕಿರು ಹೇಳ್ತಾಯಿದ್ರು, ಬರೀ ಬಾಯಲ್ಲೇ ತಿನ್ಕೊಂಬಿಡ್ಬೋದು ಚಪಾತಿ, ಅಷ್ಟು ಚೆನ್ನಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾಯಿದೆ ಇದು ಅಂತ ಹೇಳ್ತಾಯಿದ್ರು ಅವರು. ನಾನು ಇದಕ್ಕೆ ಮುಂಚೆ ಮಾಡಿಲ್ಲ, ಸೀರಿಯಸ್ಲಿ ಇದೇ ಫಸ್ಟ್ ಟೈಮ್ Palak chapathi ಮಾಡಿದ್ದು. ಅದು ಸ್ಪೆಷಲಾಗಿರಲಿ ಅಂತಲೇ. ಅದಕ್ಕೆ ಮುಂಚೆ ಎಲ್ಲ ನಾರ್ಮಲ್ ಚಪಾತಿ ಬಿಟ್ಟು ಮಾಡ್ತಿದ್ದೆ ಅಷ್ಟೇ. ಈ ಥರ paneer butter masala ಮಾಡಿದಾಗೆಲ್ಲ ನಾನು ಬಟರ್ ನಾನ್ ಕುಲ್ಚಾ ಈ ಥರದ್ದು ಏನಾದರೂ ಒಂದು ಟ್ರೈ ಮಾಡ್ತಾಯಿದ್ದೆ. ಆದರೆ ಈ ಸಲನೇ ನಾನು ಚಪಾತಿ ಕಾಂಬಿನೇಷನ್ ಆಗಿ paneer butter masala ಮಾಡಿರೋವಂಥದ್ದು. ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಅಲ್ಲಿತ್ತಾ? ಇಲ್ಲಲ್ವ ನಾವು ಇಟ್ಟಿದ್ದು
ಅದಿಲ್ಲಿಲ್ವಲ್ಲ?
ಈ ಕಡೆ.
ಇಲ್ಲ.
ಎಷ್ಟಿದೆ? ಆರೇನೋ ಅಲ್ಲ, ಮೂರೇನಾ?
ಅವ ಇನ್ನ
ಸಾಕು ಸಾಕು, ಮೂರೇ ಸಾಕು. ಅದು 3 ಪ್ಲೇಟ್ ಕೊಡಿ.
ಇವೆಂತಕ್ಕೆ?
ಏನಾದರೂ ಸ್ಪೆಷಲ್ ಮಾಡಿದಾಗ ಬೇಕಾಗತ್ತೆ. ಸಾಕು. ಹಾಕ್ಬಿಡಿ. ಇದು ಬಂದ್ಬಿಟ್ಟು ನೋಡ್ತಿದ್ದೀರಲ್ಲ ಪ್ಲೇಟ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನಾನು ಒಂದು 3-4 ಇಯರ್ಸ್ ಬ್ಯಾಕ್, 4 ಇಯರ್ಸ್ ಆಯಿತು, 4 ಇಯರ್ಸ್ ಬ್ಯಾಕು ನಮ್ಮ ರಾಮನಗರ ಜಾತ್ರೆನಲ್ಲಿ ತೊಗೊಂಡಿದ್ದಂಥದ್ದು. ಇದು ಸೆರಾಮಿಕ್ ಪ್ಲೇಟ್ಸು, ತುಂಬ ಚೆನ್ನಾಗಿದೆ ಕ್ವಾಲಿಟಿಯಾಗಿ, ತುಂಬಾ ತೂಕವಾಗೆಲ್ಲ ಇದೆ. ಈ ಪ್ಲೇಟ್ಸ್ನ ನಾನು ಯೂಸೇ ಮಾಡಿಲ್ಲ, ಒಂದು ಸಲ ಅಷ್ಟೇ ನಾನು ಯೂಸ್ ಮಾಡಿರೋದು. ಅವತ್ತೇನೋ ಸ್ಪೆಷಲ್ಲಾಗಿ ಅಡುಗೆ ಮಾಡಿದ್ದೆ, ಅದಕ್ಕೆ ಅವತ್ತು ಯೂಸ್ ಮಾಡಿದ್ದಿದ್ದು. ಅದಾದಮೇಲೆ ನಾನು ಯೂಸೇ ಮಾಡಿಲ್ಲ ಇದನ್ನು, ಹಾಗೆ ಇಟ್ಬಿಟ್ಟಿದ್ದೆ ಇದನ್ನು. ನಾನು ಏನು ಅಂದರೆ ಪ್ಲೇಟ್ಸ್ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಇಂಥ ಪ್ಲೇಟ್ಸ್ ಯೂಸ್ ಮಾಡ್ತೀವಿ ಅಂದರೆ ಅದ್ರ ತಕ್ಕಾಗ ಅಡುಗೆ ಏನಾದರೂ ಮಾಡಿರಬೇಕು, ಒಂದು ವೆರೈಟೀಸ್ ಮಾಡಿರಬೇಕಲ್ವ. ಹಾಗೆ ಯೂಸ್ ಮಾಡೋಕ್ಕೆ ನನಗೆ ಮನಸ್ಸಿಲ್ಲ, ಅದಕ್ಕೆ ತಕ್ಕಾದಂಥ ಏನಾದರೂ ವೆರೈಟೀಸ್ ಮಾಡಿದಾಗ ಮಾತ್ರ ಯೂಸ್ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ಈಗ ನಾನೇನೋ ಒಂದೊಂದು ಸ್ಪೆಷಲ್ ಮಾಡ್ತಾಯಿರ್ತೀನಿ ಇನ್ಮೇಲೆ, ಅಂದರೆ ಮಾಡ್ತಾಯಿದ್ದೆ ಮೊದಲು ಕೂಡ. ಅದಾದಮೇಲೆ ಯಾಕೋ ಗೊತ್ತಿಲ್ಲ, ಪಾಪು ಆದಮೇಲೆ ಸ್ಟಾಪ್ ಮಾಡಿಬಿಟ್ಟಿದೆ, ಸ್ವಲ್ಪ ಮಾಡೋಕ್ಕೆ ಟೈಮ್ ಇಲ್ಲ ಅಂತೇಳಿ. ಇನ್ಮೇಲೆ ಕಿರು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಿರುಗೆ ಇಂಥ ಪ್ಲೇಟ್ಸಲ್ಲೇ ಕೊಡೋಣ ಅಂತ ಹೇಳಿಬಿಟ್ಟು ಮತ್ತೆ ಇಳಿಸಿದ್ದೀನಿ. ಇವತ್ತು ಸ್ಪೆಷಲ್ ಮಾಡಿದ್ದೀನಲ್ಲ ಅದಕ್ಕೋಸ್ಕರ ಅದನ್ನು ಇದಕ್ಕೆ ಈ ಪ್ಲೇಟ್ ತೊಗೊಂಡಿದ್ದೀನಿ ನಾನು. ಸೊ ಹೇಗಿದೆ, ಚೆನ್ನಾಗಿದೆಯಾ ನನ್ನ ಪ್ಲೇಟ್ಸು? ತುಂಬ ಇಷ್ಟಪಟ್ಟು ತೊಗೊಂಡಂಥದ್ದು ಈ ಪ್ಲೇಟ್ಸು. ಮತ್ತು ಕೆಲವೊಂದು ಸ್ವಲ್ಪ ತಿಂಡಿಗೆ ಅಂತ ಹೇಳ್ಬಿಟ್ಟು ಈ ಥರ ಪ್ಲೇಟ್ಸ್ ತೊಗೊಂಡೆ, ತುಂಬ ಚೆನ್ನಾಗಿದೆ ಈ ಥರ ಪ್ಲೇಟ್ಸ್ ತೊಗೊಂಡಿದ್ದೆ. ಇದು ಕೂಡ ಇದರಲ್ಲಿ ಏನು ಡೆಕೋರೇಷನ್ ಸ್ವೀಟ್ಸು ಈ ಥರದ್ದು ಏನಾದ್ರು ಮಾಡಿದಾಗ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೆ.
ಸೊ ಇವತ್ತು ಇಲ್ಲಿ ಸಿಸ್ಕೊಂಡಿದ್ದೀನಿ. ಇವತ್ತು ಈ ಪ್ಲೇಟಲ್ಲಿ ಕಿರು ಸರ್ವ್ ಮಾಡ್ತೀನಿ.
ನಾವೇನೇ ಅಡುಗೆ ಮಾಡಲಿ, ಅದು ಏನೇ ಇರಲಿ, ನಮ್ಮ ಪ್ರೀತಿ ಪಟ್ಟವ್ರಿಗೆ ನಾವು ಪ್ರೀತಿಯಿಂದ ಅಡುಗೆ ಮಾಡಿ ಅದನ್ನು ಬಡಿಸಿದ್ರೇ ಚೆಂದ. ಅವ್ರು ಅದಕ್ಕೆ ತಕ್ಕ ಏನಾದರೂ ಒಂದು ಮಾತು ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ನಮಗೇನೋ ಒಂದು ಖುಷಿ, ಆನಂದ. ನನಗಂತೂ ಪ್ರೀತಿಯಿಂದ ಅಡುಗೆ ಮಾಡ್ತೀನಿ, ನನ್ನ husband ಪ್ರೀತಿಯಿಂದ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹೇಗಿದ್ದವರು ವಾಹ್ ಸೂಪರ್ ಅಂತ ಈಗ ಏನೇನು ಮಾಡಿದ್ದೀನಿ ಹೇಳು ಹೋಗ್ಲಿ.
ನಿಜ ಹೇಳು,
ನೀನು ಸೂಪರ್ ಅಂತ ಆ್ಯಕ್ಷನ್ ಕೊಟ್ಬಿಟ್ಟಿಯಲ್ಲ, ಹೇಳು.
ನಿಜ ಹೇಳು ನೋಡಿ.
ಏನು ಹಾಕಿದ್ರೆ ಗೊತ್ತಿಲ್ಲ, ಸಖತ್ತಾಗೈತೆ ನಿಜವಾಗ್ಲು.
ನಿಜ. ಹಾಂ, ಇಷ್ಟು ದಿನ ನನ್ನ husband ಹೇಳ್ತಾ ಇದ್ರು, ಇವತ್ತು ಇದೇನು ಚಪಾತಿ ಹೇಳು?
ಅದೇನು ಚಪಾತಿ ಅಂತ ಕೇಳು.
ಗ್ರೀನ್ ಕಲರ್ ಇದೆಯಲ್ಲ.
ಪಾಲಕ.
ಹಾಂ, ಪರವಾಗಿಲ್ಲ, ಕೊಡ್ಬೋದು 100 marks.
Palak chapathi paneer gravy ಏನಂತ ಹೆಸರು?
ಹ್ಞೂ ಹ್ಞೂ Butter paneer,
Masala,
ಹಾಂ,
butter paneer curry.
Paneer butter masala.
paneer butter Masala, paneer butter masala ಚೆನ್ನಾಗೈತೆ.
ಮಸಾಲನಾ? ನಾನು ಕರಿ ಕರಿ ಅಂದ್ಕೊಂಡಿದ್ದೀನಿ. ಸರಿನಾ? ಓಪನ್ ಆಗಿ ಹೇಳು, ಆಮೇಲೆ ವಿಡಿಯೋ ಮಾಡ್ಕೊತೈತೆ ಅಕ್ಕ ಅಂತ ಹೇಳ್ಬೇಡ.
ನಿಜವಾಗ್ಲೂ
ಕುಕುಂಬರ್ ಹೇಗಿದೆ?
ನಿಜ.
ನೋಡ್ರಿ, ಇಂಥದ್ದೆಲ್ಲ ವೆರೈಟಿ ಮಾಡ್ಕೊಡ್ತೀನಿ ನಾನು. ಏನೆಲ್ಲ ತಿಂತೀವಿ ಅದೆಲ್ಲ ಕೊಡ್ತೀವಿ. ನಾವು ನೋಡಿದ್ರೆ ಹಿಂಗಿದೀವಿ, ಇವ್ರು ನೋಡಿದ್ರೆ ಹಿಂಗವನೆ. ನನ್ನ husband ಏನಾಗಿದೆಯಾ? ಆಗಿದೆ.
ಅವ್ನು ಹೇಳೋದ್ಕಿಂತ ಚೆನ್ನಾಗಿದೆ.
ಹೌದಾ? ಸಖತ್ತಾಗಿ ಬಂದಿದೆ. ಉಡುಪಿ ನಾವು ಹೋಟ್ಲಲ್ಲಿ ಇದೇ ಟೇಸ್ಟ್ ಸಿಗುತ್ತೆ. ನಾನು ಅಲ್ಲಿ ಹೋದಾಗೆಲ್ಲ ಇದನ್ನ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು. ಸಖತ್ತಾಗಿ ಬಂದಿದೆ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಒಂದ್ಸಲ ಮಾಡಿ ನೋಡಿ, ನಿಮಗೆ ಇಷ್ಟ ಆಗ್ಬಿಡುತ್ತೆ. ಇಷ್ಟು ಈಸಿ ಅಂದರೆ ತುಂಬ ಈಸಿ, ತುಂಬ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಬೇರೆ ಬೇರೆ ಏನು ಪೌಡ್ರು ಹಾಕ್ಬೇಡಿ, ನಾನು ಎಷ್ಟು ಹೇಳಿದ್ನೋ ಅಷ್ಟನ್ನೇ ಹಾಕಿ ಮಾಡಿ, ಸೂಪರಾಗಿದೆ ಮಾತ್ರ ಟೇಸ್ಟ್.
ಊಟ ಎಲ್ಲ ಆಯಿತು. ಕಿರು ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದಿದ್ದರು. ಸೊ ಅದಕ್ಕೆ ಸ್ವಲ್ಪ ಕಟ್ ಮಾಡಿಕೊಡಮ್ಮ ಅಂದರು. ಅವ್ರಿಗೆ ಟೈಮ್ ಸಿಗೋದೇ ನೈಟ್ ಹೊತ್ತು ತಿನ್ನೋದಕ್ಕೆ, ಬೆಳಗ್ಗೆ ಹೊತ್ತು ಟೈಮ್ ಇರೋಲ್ಲ, ಮಧ್ಯಾಹ್ನನೂ ಟೈಮ್ ಇರೋಲ್ಲ. ಸರಿ ಅಂದ್ಬಿಟ್ಟು ಈಗಲೇ ನಾನು ಎಲ್ಲ ಫ್ರೂಟ್ಸ್ನು ಕಟ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ ಕಿರುಗು ಮತ್ತು ಹೊರಗೂ. ಕಿರು thanks ಹೇಳ್ತಿದ್ದಾರೆ, ಇವನ್ ಅವರು ಕೂಡ thanks ಅಕ್ಕ ಅಂತ ಹೇಳ್ತಾ ಇದ್ದ. ಸೊ ಅಂದ್ಬಿಟ್ಟು ಅವ್ರಿಗೂ ಹೊಟ್ಟೆ ಫುಲ್ ಖುಷಿಯಾಗಿದೆ ಇವತ್ತು. ನಾನು ಕೂಡ ತಿಂದೆ. ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.